ಅದು ಎಡ್ಡೆ ಕಾಲೇಜ್.
ಸರಿ, ಬೊಕ ಬರ್ಪಂದಿರು ಬುಕ್ಕ ಬರ್ಪೇರಿಗೆ ಅಂಡ ಐತೆ ಇದೆಯಲ್ಲ.
ಒರಿಯೇ
ಬೊಕ ಏನ್ ಪಂಡೆ ಹೆಂಗ್ ಕಟ್ಕೊಯ್ತೆ ನಿಂಗೆ ಫೈನ್ ಪಂಡ ಬೊಕ ಪಾಡ್ನ ಪಾಡ್ಲೆ.
ಎಂಕುಲು ಕಟ್ಟಿದ್ರೆ ಎಂಕುಲು ಕಟ್ಟಿನ ದುಡ್ಡು ಕೊಡ್ತಾಕಲಿ
ಆಯ್ತು, ಇತ್ತೆ ಯಾಕೋ ಕಟ್ಟುದಿಲ್ಲ ನಮ್ಮನೆ ಕಟ್ಪುಣ ಕೇಸ್ ಆಂಡ ಬೊಕ ಒಂದು ರೆಡಿ ಇಲ್ಲ. ಏರ್ ಮಾತ್ರ ರೆಡಿ ಮರ ಕಟ್ತಾರೆ. ಅಲ್ಲ ಹಾಗೆ.
ಅವ್ರು ನೋಡಿ, ಇದೆಲ್ಲ ಇದೆಲ್ಲ ಆದ ಮೇಲೆ ಅವ್ರು ಇದು ಬಂದಿದ್ದು ಒಂಬತ್ತು ವಾರಗಳ ಬದಲಿಗೆ ಒಂದು ವಾರ.
ಎಂಚ ಅದೇ ನಿನ್ನೊಂಜಿ ಇತ್ತಿನ ದೆಪ್ಪು ಈಲ ಬತ್ತನೆ ಕೇಸ್ ಕೇಸ್ ಮೇಲೆ
ಇದೆಲ್ಲ ಒಂಬತ್ತು ವಾರದ ಅವನ್ ಲೆಕ್ಕ. ಅತ್ತೆ ಅವು ನೆಕ್ ಮರ ಕಟ್ಟಿಂಗ್.
ಅಧ್ಯಕ್ಷ. ಇಂದುಲವೇ ಇಂದುಲವೇ.
ಹೌದಂದ್ರೆ
ಜಲ್ಲಿ ಮಾಡೋಣ ಅವೇ.
ಅದು ಅದು ಗೊತ್ತಿಲ್ಲ, ಈಗ ಆರ್ಡರ್ ಹೇಗೆ ಉಂಟು ಗೊತ್ತಿಲ್ಲ. ಆರ್ಡರ್ ಕೇಳಿದ್ರೆ ಗೊತ್ತಾಗ್ತದೆ. ಅವರು ರೋಡ್ ಸೈಡ್ ಎಲ್ಲ ಲೆಕ್ಕ ಹಾಕೊಂಡು ಹೋಗಿದ್ದಾರೆ.
ಕಟ್ಟುದು ಆದ.
ಫಾರೆಸ್ಟ್ ಯಾರು ಬರ್ಲಿಲ್ಲ, ಬರ್ತಾರಾ? ಏ ಪ್ರಸಾದ್ ಅವರು ಬರ್ತಾರಾ?
ಈ ಫಾರೆಸ್ಟ್ ಏರಿಯಾ ಅಲ್ಲ.
ಫಾರೆಸ್ಟ್ ಎಲ್ಲಿದ್ದಾರೆ?
ಮಾತಾಡುವಾಗ ಈಗ ಇದ್ದದ್ದು ಎಕ್ಸಿಸ್ಟಿಂಗ್ ಬ್ಯಾಕಟಿಂಗ್ ಮಾಡಿ ಬ್ಯಾಕಟಿಂಗ್ ಮಾಡಿ ಅಲ್ಲಿಗೆ ಇದು ಮಾಡುವ, ಸ್ಟೆಬಿಲಿಟಿ ಮಾಡುವ ಮಾಡಿ ಅಲ್ಲಿ ಇತ್ತು ಲೆಕ್ಕನೆ ಇತ್ತು ಲೆಕ್ಕನೆ ಎಷ್ಟು? ಹಾ, ಇತ್ತು ನೆಟ್ಟೆ ಆಗ್ಬಿಡು, ನೆಟ್ಟೆ ಆಗ್ಬಿಡು.
ಪರ್ಮಿಷನ್ ಎಲ್ಲ ಕೊಡ್ತಾ ಕೊರೋನಾ ಐತು ಬಿಡೋಡು ಬೋಣ ಮುನ್ನಾಡಿ పోతే ಮಂಜಲ పోతే ಏನ ಒಟ್ಟಿಗೆ పోతుంది ಪೂರ ಬರ್ತದೆ.
ಪರ್ಮಿಷನ್ ಕೊಡ್ಬೇಡ, ಎಂಕ್ಲು ಅಲ್ಪ ಮಾಡ್ತಿರ್ತ. ಹಾ, ಎಂಕ್ಲು ಯಾವ ಇತ್ತೆ?
ಐದು ಐದು
ಹಾ, ಪೂರ ನಾವು ಈ ವಾರ ರಡ್ಡು ದಿನ ಕೋಡೆ ಮೀಟಿಂಗ್ ಆಗುತ್ತೆ.
ಅಂದ್ರೆ ಎಲ್ಲ ಪ್ರಶಾಂತ್ ನಂಬರ್ ಕಡಪುರ.
ಈ ವಾರದ ಲೆಪ್ಪ ಆದ್ರೆ ಎಕ್ಸಿಕ್ಯೂಟಿವ್ ಜನ ಇದು ಆದ್ರೆ ವಿಸಿಟ್ ಆದ್ರೆ ಆಗ ಒಂದು ಇನ್ಸ್ಪೆಕ್ಷನ್ ನೋಟ್ ಯಾರು ಇನ್ಸ್ಪೆಕ್ಷನ್ ನೋಟ್ ಆದ್ರೆ
ಏತು ಒಟ್ಟಿಗೆ ನಾವು ಅಂತ ಸರ್.
ಈ ಮರ ಎಷ್ಟು ಇಲ್ಲಿ ಪೇಮೆಂಟ್ ಕಟ್ಟಿದ್ದಾರೆ, ಎಷ್ಟು ಕಟ್ಟಿದ್ದಾರೆ?
ಕೇಳಿಸ್ತದೆಯಾ?
ಎಲ್ಲ ಕಟ್ಟಿ ಆಗಿದೆ.
ಲಾಸ್ಟ್ ಟೈಮ್ ಇದೊಂದು ವಾಪಸ್ ಬಂದಿದೆ.
ಲಾಸ್ಟ್ ಟೈಮ್ ಕಟ್ಟಿದ್ದಾರೆ.
ಇದು ನಲವತ್ತೆಂಟು ಸಾವಿರ ಆಕ್ಚುಲಿ ಕಟ್ಟಿದ್ದೇವೆ.
ಅದು ಕೂಡ ಕಟ್ಟಿದ್ದಾರೆ.
ಹೌದು, ಇದು ಕಟ್ಟಿದ್ದಾರೆ.
ಹಾ, ಕಟ್ಟಿದ್ದಾರೆ, ದುಡ್ಡೆಲ್ಲ ಕಟ್ಟಿ ಆಗಿದೆ.
ಇದು ಇದರ ವಾಪಸ್ ನಾಲ್ಕು ಹತ್ತಕ್ಕೆ ವಾಪಸ್ ಬರ್ತದೆ.
ಅಲ್ಲೇ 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 ಮುಟ್ಟುದು ಅಲ್ಲೇ.
ನಾವು ಬೇಕಂತಿಲ್ಲ ಪುಟ್ಟ.
ಹಾಂ, ಅಲ್ಲಿ ಇಲ್ಲಿ ಇಲ್ಲಿ ಹೇಳಿದ್ದೀನಿ ನಾನು ಎಂತಂದ್ರೆ ಪ್ರತಿ ಕಿಲೋಮೀಟರ್ ಹೇಳಿದ್ದೇನೆ.
ಸರ್, ಕೆಲಸ ಇದೆಯಾ? ಹಾಂ ಸರ್, ಶಾಸಕರು ಮಾತಾಡ್ತಾರೆ.
ಇಲ್ಲಿ ಈ ಕೆಳಗಿನ ಮೊತ್ತವನ್ನು ಪಾವತಿಸಿದ್ದು ಅಂತ ಹಾಕಿದ್ದೀರಿ.
ಆಯ್ತು,
ಯಾವುದರಲ್ಲಿ? ಉಲ್ಲೇಖ ಐದರಲ್ಲಿ, ಉಲ್ಲೇಖ ಐದರಲ್ಲಿ ಹಾಕಿದ್ದೀರಿ ನೀವು. ಇದು ನಮ್ಮದು ಕಚೇರಿ ಹತ್ರ.
ಡಬಲ್
ಹಾಂ, ಅಲ್ಲ ನಮ್ಮದು.
ಹಲೋ, ನಮಸ್ತೆ.
ಇದರಲ್ಲಿ ಈಗ ಇದು ವಾಪಸ್ ಯಾಕೆ ಬಂತ ಗೊತ್ತಿಲ್ಲ. ಇದು ಈ ಅಮೌಂಟ್
ಈಗ ನಮ್ ನಮ್ದು ರೋಡ್ ಇದು ಬೆಳ್ಳಾರೆ ಆ, ನಮ್ಮ ದರ್ಖಾಸ್ತು ಸುಳ್ಯ ರಸ್ತೆಯಲ್ಲಿ ಈಗ ನಮ್ದು bridge S H C S H D ಅಲ್ಲಿ ಈಗ ಹತ್ತು ಕೋಟಿ ಅನುದಾನದಲ್ಲಿ ಕಾಮಗಾರಿ ಆಗ್ತಾ ಉಂಟು. ಈಗ ಅಲ್ಲಿ ಏನು ಪ್ರಾಬ್ಲಮ್ ಅಂದ್ರೆ ಒಂದು ಬ್ರಿಡ್ಜ್ ನಮಗೆ ಅದರ ಅದು ಅಪ್ರೂವಲ್ ಕೊಡ್ಬೇಕು. ಅದಕ್ಕೆ ಸ್ಯಾಂಕ್ಷನ್ ಮಾಡಿ ನೀವು ನಾಳೆ ಒಂದು ರಿಪೋರ್ಟ್ ಕೊಟ್ರೆ ನಾನು ನಾಳೆ ಬೆಂಗಳೂರಲ್ಲಿ ಒಟ್ಟಿಗೆ ಮಾತಾಡಿ ಅದರ ಅದನ್ನು ಸ್ಯಾಂಕ್ಷನ್ ಮಾಡಿಕೊಂಡು ಬರೋ ಕೆಲಸ ಮಾಡ್ತೇನೆ. ಒಂದು ಮತ್ತೆ ಅವರ ರಿಪೋರ್ಟ್ ಕಳಿಸ್ತಾರೆ ನಿಮಗೆ I B ಅವರು. ಅದಕ್ಕೆ ಒಂದು ನಾಳೆನೆ ಬಂತು, ನಾಳೆ ನೀವು ಬಂದು ರಿಪೋರ್ಟ್ ಹಾಕಿ ಬಿಡಿ.
ಅದಿಲ್ಲಿ ಉಂಟು, ಅದಿಲ್ಲಿ ಉಂಟು ಇಪ್ಪತ್ನಾಲ್ಕು ತೊಂಬತ್ತು.
ನಾನು ನಾಡ್ದು ಬೆಂಗಳೂರಲ್ಲಿ ಅದನ್ನು ಮಾಡಿಸ್ಕೊಂಡು ಬರ್ತೇನೆ. ಅದು ಈಗ ಹೇಗೆ ಒಟ್ಟಿಗೆ ಆಗ್ಬೇಕು, ಇಲ್ಲದ್ರೆ ಮಧ್ಯದಲ್ಲಿ ಬಾಕಿ ಆಗ್ತದೆ,
ಇದನ್ನು ಕಟ್ಟಲಿಲ್ಲ
ಬರ್ತೇನೆ ಬರ್ತೇನೆ
ಕೆಲಸ ಪೆಂಡಿಂಗ್ ಆಗ್ತದೆ.
ಅಲ್ಲ, ಇದು ಇದನ್ನು ಇದನ್ನು ಕಟ್ಟಲಿಲ್ಲ ಅಂದ್ರೆ ಇದು
ಈಗ ಇವತ್ತು ಈಗ ಡಿಸೆಂಬರ್ಗೆ ಲಾಸ್ಟ್ ಆಗಿ ಬಿಟ್ಟು ಕೊಡ್ಬೇಕಂತ ಇತ್ತು ಅವರಿಗೆ.
ಕಂಟಿನ್ಯೂ.
ನಿಮ್ಮ ಏರಿಯಾಕ ಅಥವಾ ಹೇಗೆ ಅಂತ?
ಆರು ಆ,
ಗೌರ್ಮೆಂಟ್ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ.
ನಾಳೆ ಬರ್ತೇನೆ, ನಾಳೆ ಬರ್ತೇನೆ.
ಗೋಪಾಲ ಇದ್ದಾರೆ.
ಒಟ್ಟಿಗೆ ಮೀಟಿಂಗ್
ನಿಮಗೀಗ ಸಮಸ್ಯೆ ಎಂತದ್ದು ಮರ ತೆಗಿಲಿಕ್ಕೆ?
ಅಲ್ಲ, ಅಲ್ಲ, ಇದು ಕಟ್ಟಿಂಗ್ ಅಲ್ಲ, ಕಟ್ಟಿಂಗ್ ಚಾರ್ಜ್, ಕಟ್ಟಿಂಗ್ ಚಾರ್ಜ್.
ಅದು ಪೇಮೆಂಟ್ ಕಟ್ಟಿದ್ದಾರೆ, ಅದು ಕಟ್ಟಿಂಗ್ ಕೊಟ್ಟಿದ್ದಾರೆ, ಕಟ್ಟಿಂಗ್ ಆಗಿದೆ.
ಹೌದು.
ಇಲ್ಲಿ ಬಂದು ಸೇರಿದ ವಿಷಯ, ನಾವು ನಮ್ಮ ಬೆಳ್ಳಾರೆ ಟು ಸುಳ್ಯಕ್ಕೆ ಇಲ್ಲಿಂದ ದರ್ಕಾಸ್ವರೆಗೆ ನಮಗೆ ಆ, ರಸ್ತೆ ಅಗಲೀಕರಣ ಆ, ಮತ್ತು ನೂತನ ರಸ್ತೆ ಮತ್ತು ಅದರಲ್ಲಿ ಮೋರಿ, ಆ, ಚರಂಡಿಗಳ ಒಟ್ಟಿಗೆ ಹತ್ತು ಕೋಟಿ ಅನುದಾನವನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ಅದರ ಕಾಮಗಾರಿ ಪ್ರಾರಂಭ ಆಗಿ ಮಳೆಯ ಏನೋ ಒತ್ತು ಒಟ್ಟು ಸಮಸ್ಯೆಯಿಂದಾಗಿ ಬಾಕಿಯಾಗಿದೆ. ಅದು ಈ ಡಿಸೆಂಬರ್ ಒಳಗೆ ಮುಗಿಬೇಕು. ಅದಕ್ಕೋಸ್ಕರ ನಾವು ತುರ್ತು ಕಾಮಗಾರಿ ಮಾಡಬೇಕು ಅಂತೇಳಿ ಇಲಾಖೆಯವರಿಗೆ ಮತ್ತು ಏನು ಕಾಂಟ್ರಾಕ್ಟ್ ಕೆಲಸ ಮಾಡುವವರ ಇಬ್ಬರನ್ನು ಸೇರಿಸಿ, ಮತ್ತೆ ಫಾರೆಸ್ಟ್ ಇಲಾಖೆಯಿಂದ ಏನೋ ಸಮಸ್ಯೆ, ಇಲ್ಲಿ ನಾವು ಸೇರಿರುವಂಥ ಈ ಪ್ಲ ಪ್ರದೇಶದಲ್ಲಿ ಒಂದು ಮಾವಿನ ಮರ ದೊಡ್ಡದಿದೆ, ಅದು ಪ್ರೈವೇಟ್ ಲ್ಯಾಂಡ್ನಲ್ಲಿ ಇರುವಂಥದ್ದು. ಮತ್ತೆ ಒಂದಷ್ಟು ವೈಡಿಂಗ್ ಮಾಡುವಾಗ ಒಂದೆರಡು ಮರಗಳು ಹೋಗ್ಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕೆ ಅವರನ್ನೆಲ್ಲ ಸೇರಿಸ್ಕೊಂಡು ಒಗ್ಗಟ್ಟಿನಿಂದ ನಾವೆಲ್ಲ ಅದನ್ನು ತೆರವುಗೊಳಿಸಲಿಕ್ಕೆ ಆದಷ್ಟು ಶೀಘ್ರದಲ್ಲಿ ಏನೆಲ್ಲ ಅದರ ಕಾನೂನು ಚೌಕಟ್ಟಿಗೆ ಏನೆಲ್ಲ ಬೇಕು ಅದಕ್ಕೆಲ್ಲ ಪೇಮೆಂಟ್ ಅನ್ನು ಕಟ್ಟಿದ್ದಾರೆ ಅವರಿಗೆ. ಆ, ಏನು ಫಾರೆಸ್ಟ್ಗೆ ಏನು ಕಟ್ಟಿಂಗ್ ಮಾಡ್ಲಿಕ್ಕೆ ಎಷ್ಟು ಅಮೌಂಟ್ ಬೇಕಾ ಆ ಅಮೌಂಟ್ ಅನ್ನು ಕೂಡ ಈಗ ಪಿ ಡಬ್ಲ್ಯೂ ಇಂದ ಕಟ್ಟಿದ್ದಾರೆ. ಇನ್ನು ಮುಂದಕ್ಕೆ ಅದು ಕೆಲಸ ಫಾಸ್ಟ್ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಸೇರಿ ಅವರಿಗೊಂದು ಮುತುವರ್ಜಿಯಿಂದ ಕೆಲಸ ಮಾಡ್ಲಿಕ್ಕೆ ನಮ್ಮ ಸಹಕಾರ ಇದೆ ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಸೇರಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಡಿಸೆಂಬರ್ಗೆ ಇವ್ರು ಬಿಟ್ಟು ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕೆ ಆ, ಆದಷ್ಟು ಶೀಘ್ರ ಕೆಲಸ ಫಾಸ್ಟ್ ಮಾಡಬೇಕು. ಆ ಮರ ಒಂದು ಪ್ರಾಬ್ಲಮ್ ಇದ್ದ ಕಾರಣ ಆ ಮರವನ್ನು ತೆಗೆಸುವಂತ ಕೆಲಸ ಕೂಡ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಸೇರಿದ್ದೇವೆ.
ಯಾವ ಯಾವ ಅಧಿಕಾರಿಗಳು ಈ ಇವತ್ತಿನ ಈ
ಇವತ್ತು ಈಗ ಫಾರೆಸ್ಟ್ ಇಲಾಖೆಯವರು ಬಂದಿದ್ದಾರೆ, ಪಿ ಡಬ್ಲ್ಯೂ ಅವರು ಬಂದಿದ್ದಾರೆ, ಮತ್ತೆ ನಮಗೆ ಈಗ ಪೊಲೀಸ್ ಇಲಾಖೆಯವರು ಕೂಡ ಬಂದಿದ್ದಾರೆ. ಅವರ ರಕ್ಷಣೆಗೆ ಮರ ಕಡಿಯುವಾಗ ನಮಗೆ ರಕ್ಷಣೆ ಏನಾದ್ರು ಬೇಕಿದ್ರೆ ಅವರು ಬಂದಿ ಅವ್ರು ಹೋಗುವವರು ಬಂದದಕ್ಕೆ. ಹಾ. ಹಾಗೆ ನಮ್ಮ ಆ, ಗ್ರಾಮ ಪಂಚಾಯತ್ನ ಇಲ್ಲಿಯ ವಠಾರದ ಎಲ್ಲ ಸದಸ್ಯರುಗಳು ಮತ್ತೆ ಆ, ನಮ್ಮ ಪಂಚಾಯತ್ ಅಧ್ಯಕ್ಷರು ಕೂಡ ಹೇಳಿದ್ದೆ, ಅವರು ಬರ್ಲಿಲ್ಲ, ಬರ್ ಬರ್ತಾ ಇದ್ದಾರೆ. ಆ, ಒಟ್ಟು ನಾವೆಲ್ಲ ಸಾರ್ವಜನಿಕರು ಇಲ್ಲಿ ಪ್ರಯಾಣ ಮಾಡುವಂತ ಎಲ್ಲಾ ಸಾರ್ವಜನಿಕರು ಸೇರಿ ಆ, ಆದಷ್ಟು ಶೀಘ್ರ ಇದರ ಕಾಮಗಾರಿ ಆಗ್ಲಿ, ಯಾವುದೇ ಅಡೆತಡೆ ಇಲ್ಲದೆ. ಅಂದ್ರೆ ಸರ್ಕಾರದ ಅನುದಾನ ಬರುವುದೇ ಕಷ್ಟ, ಬಂದದನ್ನು ನಾವು ಉಪಯೋಗಿಸಿಕೊಳ್ಳಿಕ್ಕೆ ಸಣ್ಣ ಪುಟ್ಟ ಸಮಸ್ಯೆಯನ್ನು ಇಟ್ಟುಕೊಂಡು ಅದನ್ನೇ ದೊಡ್ಡ ಸಮಸ್ಯೆ ಅಂತ ಮಾಡಿಕೊಂಡು ಹೋದ್ರೆ ನಮಗೆ ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಆ ಸಮಸ್ಯೆಯನ್ನು ಸಾಲ್ವ್ ಮಾಡ್ಲಿಕ್ಕೆ ಇಲ್ಲೇ ಕರೆಸಿ ಇಲ್ಲಿ ಎಲ್ಲಾ ಅಧಿಕಾರಿಗಳು, ಇವತ್ತು ಫಾರೆಸ್ಟ್ನವರು ಬಂದಿದ್ದಾರೆ, ಪಿ ಡಬ್ಲ್ಯೂ ಅವರು ಇದ್ದಾರೆ, ಆ, ನಾವು ಕೂಡ ಇದ್ದುಕೊಂಡು ಮತ್ತೆ ಇಂಜಿನಿಯರ್ ಇದ್ದ ನಮ್ಮ ಕಾಂಟ್ರಾಕ್ಟ್ ಎಲ್ಲ ಸೇರಿಕೊಂಡು ಆ ಈ ಪ್ರದೇಶದ ಜನಗಳು ಕೂಡ ಸೇರಿಕೊಂಡು ಒಟ್ಟಿಗೆ ಆ ಸಮಸ್ಯೆಯನ್ನು ಪರಿಹಾರ ಮಾಡಿ ಆದಷ್ಟು ಶೀಘ್ರ ಈ ಕಾಮಗಾರಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸೇರಿದೆ. ಈ ಡಿಸೆಂಬರ್ ಒಳಗೆ ಬಿಟ್ಕೊಡ್ಬೇಕಂತ ಹೇಳಿದ್ರೆ ಮರವನ್ನು ಇವತ್ತೇ ಕಡಿಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡ್ತೇವೆ.
ಮೇಡಮ್, ಈಗ ಅರಣ್ಯ
ಅವರಿಗೆ ಕಾನೂನಿನ ಪ್ರಕಾರದಲ್ಲಿ ಅವರಿಗೆ ಈ ವೈಡಿಂಗ್ ಮಾಡುವ ವೈಡಿಂಗ್ ಮಾಡುವಾಗ ಆ, ಇಷ್ಟು ಮರಗಳು ಹೋಗ್ತದೆ ಅಂತೇಳಿ ಅವ್ರಿಗೊಂದು ಲೆಕ್ಕ, ಅಲ್ಲಿ ಮರ ಇತ್ತ ಇಲ್ವಾ ಅಂತ ಗೊತ್ತಿಲ್ಲ, ಒಟ್ಟು ಅವರ ಲೆಕ್ಕಾಚಾರದಲ್ಲಿ ಇಷ್ಟು ಮರ ನೆಡಬೇಕು, ಒಂದು ಮರಕ್ಕೆ ಇಷ್ಟು ದುಡ್ಡಿನ ಹಾಗೆ ಅಂತೇಳಿ ಅವರು ಒಟ್ಟಿಗೆ ಅಷ್ಟು ಲಕ್ಷ ಕಟ್ಟಬೇಕು ಅಂತೇಳಿ, ಕಟ್ಟಬೇಕಂತ ಹೇಳಿಲ್ಲ, ಅಷ್ಟು ಗಿಡ ನೆಡಬೇಕು ಅಂತ ಹೇಳಿದರೆ ಅದನ್ನು ನಾವು ಸಾರ್ವಜನಿಕರು ಸಂಘ ಸಂಸ್ಥೆಯವರು ಸೇರಿಕೊಂಡು ಅವರಿಗೆ ಸಹಕಾರ ಕೊಟ್ಟು ಆ ಮುಂದಿನ ದಿನ ಆ ಗಿಡವನ್ನು ನೆಟ್ಟುಕೊಡುವಂತ ಅಷ್ಟು ಖರ್ಚಿನಲ್ಲಿ ಗಿಡವನ್ನು ನೆಟ್ಟುಕೊಳ್ಳುವಂತ ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ ಇಲ್ಲಿ ಭರವಸೆಯನ್ನು ಕೊಟ್ಟಿದ್ದೇವೆ.
ಮರ ಕಡಿಯುವಂಥದ್ದು ಇಲ್ಲಿ ಮಾತ್ರನಾ ಅಥವಾ ಮುಂದೆ ದರ್ಖಾಸಲ್ಲೂ ಕೂಡ?
ಮುಂದೆ ಒಂದು ಮರ ಇದೆ, ಮುಂದೆ ಒಂದು ಮರ ಇದೆ.
ಬಲೆ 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 ಬಲೆ.
ಇಂಜಿನಿಯರ್ ಯಾರು ಮಾತಾಡ್ತಾರೆ, ನೀವು ಮಾತಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ.